ಸರ್ ಯಾವುದು? ಸಾವಿತ್ರಿಬಾಯಿ ಫುಲೆ. ಅದಾದ ಹಾಗಿಲ್ಲ. ಇವರಿಗೆ ಪ್ರಶ್ನೆ ಬಂದಿತ್ತು ಅಂದ್ರೆ ಅವರಿಗೆ 10 ಸೆಕೆಂಡ್ ಟೈಮ್ ಕೊಟ್ಟಿರ್ತಾರೆ. 10 ಸೆಕೆಂಡ್ ಒಳಗೆ ಅವ್ರು ಹೇಳದೇ ಇದ್ರೆ, ಆ ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿದ್ರೆ, ಅದನ್ನ ಏನಂತಲ್ಲ ನಿಮ್ಗೆ ಬಂದಿದೆ ಅಂತ ಹೇಳಿದಾಗ ನೀವು ಹೇಳ್ಬೇಕು. ಆನಂತರ ಇವ್ರಿಗೆ ಬಂದಾಗ ನೀವು ಹೇಳಿದ್ರೆ ಅದು ಏನಾಗ್ತದೆ? ಇನ್ವ್ಯಾಲಿಡ್ ಆಗ್ತದೆ. ಪ್ರಶ್ನೆ ನಂಬರ್ 1. 10 ಪ್ರಶ್ನೆಗಳು ಕನ್ನಡದೊಳಗೆ ಅದಾವೆ. ಒಂದನೇ ಗುಂಪು, ಎರಡನೇ ಗುಂಪು, ಮೂರನೇ ಗುಂಪು ಎಲ್ಲ ಹಿಂಗೆ ಗುಂಪಿನ ಮೇಲೆ ಹೋಗ್ತವೆ. ಅದಕ್ಕೆ ಯಾರು ಕರೆಕ್ಟಾಗಿ ಉತ್ತರ ಹೇಳ್ತೀರಲ್ಲ, ಅದಕ್ಕೆ 5 ಅಂಕ. ಎಷ್ಟು ಕೊಡ್ತೀರೋ ನೋಡ್ರಿ, ಒಂದು ಅಂಕ ಕೊಡ್ತೀರೋ, 5 ಅಂಕ ಕೊಡ್ತೀರೋ ಒಂದು ಪ್ರಶ್ನೆಗೆ. ಪ್ರಾರಂಭ ಒಂದನೇ ಗುಂಪಿನವರಿಗೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕಗಳ ಸಂಖ್ಯೆ 10, 5, 6, 12. ಯಾವ್ದು ಸರಿಯಾದ ಉತ್ತರ ಅದನ್ನ ಹೇಳ್ರಿ. ಎ ಉತ್ತರ 10, ಬಿ ಉತ್ತರ 5, ಸಿ ಉತ್ತರ 6, ಡಿ ಉತ್ತರ 12. 5 ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಎರಡನೇ ಗುಂಪಿನವರಿಗೆ ಬರುತ್ತೆ. ಅವನೂರು ಈ ಪದ ಈ ಸಂಧಿ ಆಗುತ್ತದೆ. ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಗುಣ ಸಂಧಿ. ಯಾವ ಸರಿಯಾದ ಉತ್ತರ? ಲೋಪ ಸಂಧಿ ಸರಿಯಾದ ಉತ್ತರ. ವೆರಿ ಗುಡ್. ಎರಡನೇ ಗುಂಪಿನವರು ಕೂಡ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಮೂರನೇ ಗುಂಪಿನವರಿಗೆ ಪ್ರಶ್ನೆ, ಶಿಕ್ಷಕ ಈ ಪದ ಈ ನಾಮಪದ ಆಗ್ತಾ ಇದೆ. ರೂಢನಾಮನೋ, ಅಂಕಿತ ನಾಮನೋ, ಅನ್ವರ್ಥಕ ನಾಮನೋ, ಸರ್ವನಾಮನೋ? ಅನ್ವರ್ಥಕ ನಾಮ ಸರಿಯಾದ ಉತ್ತರ. ಇವರು ಕೂಡ ಸರಿಯಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನ ಮಲ್ಲಮ್ಮ ಬೆಳವಡಿಯವರಿಗೆ ಹೋಗುತ್ತೆ. ಅವನು ಯಾವ ಊರಿನವನು ಈ ವಾಕ್ಯದ ಕೊನೆಗೆ ಯಾವ ಚಿಹ್ನೆಯನ್ನು ಬಳಸಬೇಕು? ಪೂರ್ಣ ವಿರಾಮ ಬಳಸಬೇಕು, ಅರ್ಧ ವಿರಾಮ ಬಳಸಬೇಕು, ಅಲ್ಪ ವಿರಾಮ ಬಳಸಬೇಕು, ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಬೇಕು? ಪ್ರಶ್ನಾರ್ಥಕ ಚಿಹ್ನೆ. ವೆರಿ ಗುಡ್, ಸರಿಯಾದ ಉತ್ತರ. ನಾಲ್ಕು ಗುಂಪುಗಳು ಸಮಾನಾಂತರದಲ್ಲಿ ಸಾಗ್ತಾ ಇದ್ದಾವೆ. ಮುಂದಿನ ಪ್ರಶ್ನೆ ಒಂದನೇ ಗುಂಪಿನವರಿಗೆ. ಕೃಷ್ಣಮೂರ್ತಿಯ ಅಜ್ಜಂದಿರರು ಈ ಜಿಲ್ಲೆಯವರು. ಬೆಂಗಳೂರು ಜಿಲ್ಲೆನೋ, ಮೈಸೂರು ಜಿಲ್ಲೆನೋ, ಧಾರವಾಡ ಜಿಲ್ಲೆನೋ, ತುಮಕೂರು ಜಿಲ್ಲೆನೋ? ತುಮಕೂರು ಜಿಲ್ಲೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶಾನುಭೋಗರ ಒಂದು ರಾಜಭಕ್ತಿಯ ಲಾಂಛನ ಇದು. ಉತ್ತರ ಒಂದು ಹಣನೋ, ಆನಂತರ ಹೊತ್ತಿಗೆನೋ, ಆನಂತರ ಕೀರ್ತಿ ಪುಸ್ತಕನೋ, ಮೇಲಿನ ಎಲ್ಲವನು. ಯಾವ ಸರಿಯಾದ ಉತ್ತರ? ಕೀರ್ತಿ ಪುಸ್ತಕ ಸರಿಯಾದ ಉತ್ತರ. ಇವರು ಕೂಡ ಉತ್ತಮವಾದಂತಹ ಒಂದು ಅಂಕಗಳನ್ನು ಗಳಿಸ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಭಗವದ್ಗೀತೆಯನ್ನು ರಚಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಅದಕ್ಕೆ ಮೊದಲನೇದಾಗಿ ವೇದವ್ಯಾಸರು, ಶ್ರೀಕೃಷ್ಣ, ನಂತರ ಅರ್ಜುನ, ಪಾಂಡವ. ಯಾವ್ದು ಸರಿಯಾದ ಉತ್ತರ?
ವೇದವ್ಯಾಸರು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಶಾನುಭೋಗರು ಹಣ ತುಂಬಲು ಈ ಊರಿಗೆ ಹೋಗಿದ್ರು. ಉತ್ತರ 1 ಬೆಂಗಳೂರು, ತುಮಕೂರು, ಚಿಕ್ಕನಾಯಕನಹಳ್ಳಿ, ಧಾರವಾಡ. ಚಿಕ್ಕನಾಯಕನಹಳ್ಳಿ ಸರಿಯಾದ ಉತ್ತರ. ಮುಂದೆ ಇವರನ್ನ ತಿನ್ನಲು ಪ್ರಯತ್ನಿಸಿತು. ಉತ್ತರ 1 ಬೇಡರನ್ನ, ಉತ್ತರ 2 ಶಾನುಭೋಗರನ್ನ, ಉತ್ತರ 3 ಜನರನ್ನ, ಉತ್ತರ 4 ಆಕಳನ್ನ. ಶಾನುಭೋಗರನ್ನ ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಎ.ಎನ್. ಮೂರ್ತಿರಾವ್ ಅವರು ಈ ವರ್ಷ ಜನಿಸಿದರು. ಉತ್ತರ 1 1900, ಉತ್ತರ 2 1905, 1910, 1915. ಹೇಳಿ. 1900 ಸರಿಯಾದ ಉತ್ತರ. ಮುಂದಿನ ಒಂದು ಗುಂಪಿಗೆ ಪ್ರಶ್ನೆ ಹೋಗುತ್ತೆ. ಏನಂತಂದ್ರೆ, ಅತ್ಯಂತ ಈ ಪದ ಈ ಸಂಧಿಗೆ ಉದಾಹರಣೆ. ಒಂದು ಲೋಪಸಂಧಿ, ವೃದ್ಧಿ ಸಂಧಿ, ಎಣ ಸಂಧಿ, ಆಗಮ ಸಂಧಿ. ಅತ್ಯಂತ. ಆಯ್ತು, ಮುಂದಿನ ಪ್ರಶ್ನೆ, ಅತ್ಯಂತ ಈ ಪದ ಯಾವ ಸಂಧಿ? ಆಪ್ಷನ್ಸ್ ವೃದ್ಧಿ ಸಂಧಿ, ಎಣ ಸಂಧಿ, ಅನಂತರ ಜಸ್ತ್ವ ಸುಸ್ತ್ವ, ಯಾವ್ದಾರು ಹೇಳಿ. ಅದರೊಳಗೆ ಯಾವ್ದು ಉತ್ತರ ಅನ್ನೋದು ಹೇಳಿ ಸಾಕು. ವೃದ್ಧಿ ಸಂಧಿ ಸರಿಯಾದ ಉತ್ತರ. ನಿಮ್ಗೆ ಒಂದು ಅಂಕ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ಮುಂದಿನ ಪ್ರಶ್ನೆ.
ಮೂರನೇ ತಂಡ.
ಆ? ಇಲ್ಲ, ಅವ್ರು ಮುಗೀತು. ಅವ್ರಿಗೆ ಇದು ಮುಗೀತು ಕ್ವಶನ್. ಇದು ಬೋನಸ್ ಇತ್ತಲ್ಲ. ಗತ್ಯಂತರ ಈ ಪದ ಯಾವ ಸಂಧಿ? ಆಪ್ಷನ್ಸ್ ಲೋಪ, ಆಗಮ, ವೃದ್ಧಿ, ಎಣ. ಎರಡು ಸಂಧಿ ತಪ್ಪು. ಅಂತ ಈ ಪದ ವೃದ್ಧಿ ಸಂಧಿನೋ, ಎಣ್ ಸಂಧಿನೋ, ಜಸ್ತನೋ, ಸುಸ್ವನೋ? ವೃದ್ಧಿ ಸಂಧಿ. ಕೂತ್ಕೊ. ಏನಂದ್ರೆ?
ವಂದಾರ್ಪಣೆ.
ಉತ್ತಮವಾಗಿ ಎಲ್ಲರೂ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀರಾ. ಆದರೆ ಇಲ್ಲಿ ಏನಾಗ್ತದೆ ಅಂತಂದ್ರೆ ಎಲ್ಲವೂ ಸರಿಯಾದಂಥದ್ದೇ ಅಂಕಗಳು. ನಮ್ಮದ್ರ ಕನ್ನಡದೊಳಗ ಎಲ್ಲರೂ ಅಂಕಗಳನ್ನು ತೆಗೆದುಕೊಂಡಿರಿ. ಇನ್ನು ಮುಂದಿನ ವಿಷಯದೊಳಗೆ ಏನು ಅಂಕಗಳನ್ನು ಪಡಿತೀರಿ, ಅದ್ರ ಮೇಲೆ ಅಂತ ಫಸ್ಟ್, ಸೆಕೆಂಡ್, ಥರ್ಡ್ ಬರುತ್ತೆ. ಅರ್ಥ ಆಯ್ತಾ?